ನಂಬರ್ 2 ಬರೋದಾದ್ರೆ, ಯಾವತ್ತು ನಿಮ್ ತಲೆನೊಳಗಡೆ ನಾನ್ ಜಾಬ್ ತಗೊಂಡು ದುಡ್ಡು ಮಾಡ್ತೀನಿ, ನಾನ್ ಜಾಬ್ ತಗೊಂಡು ಸ್ಟಾರ್ ಹಾಕೊಂಡು ಹೆಸರು ಮಾಡ್ತೀನಿ, ಲಾಠಿ ತಿರ್ಸ್ಕೊಂಡು ಓಡಾಡ್ತೀನಿ, IAS ಆಗಿ ಜೀಪ್ ತಂದು ನಿಲ್ಸ್ಕೋತೀನಿ, ನಂದು ಇನ್ನೋವಾ ತಂದು ನಿಲ್ಸ್ಕೋತೀನಿ ಅಂತ ಇದ್ರೆ ನಿಮ್ ಬಾಡಿ ಸಪೋರ್ಟ್ ಮಾಡಲ್ಲ, ಕರ್ಮ ಸಿದ್ಧಾಂತ ಕೂಡ ಸಪೋರ್ಟ್ ಮಾಡಲ್ಲ. ಜಗತ್ತಿನಲ್ಲಿ ಗೆದ್ದಿರುವ ಟಾಪ್ ಲೀಡರ್ಸ್ಗಳ ಬಗ್ಗೆ ಎಲ್ಲ ರಿಸರ್ಚ್ ಮಾಡಿದೀನಿ ನಾನು. ಪ್ರಪಂಚದ ರಿಚ್ 10 ಜನ ಬಂದ್ರು ಅಂದ್ರೆ ಅವ್ರು ಹೆಂಗಾದ್ರು ಅಂತಾನೆ ನನ್ನ ರಿಸರ್ಚ್. ಒಬ್ಬ ಶ್ರೀಮಂತ ನಂಬರ್ 1 ಆದ ಅಂದ್ರೆ ಅವ್ನು ಹಂಗ್ ಹೆಂಗಾದ ಅಂತ ಒಂದೊಂದ್ ತಿಂಗಳು ಎರಡೆರಡು ತಿಂಗಳು ರಿಸರ್ಚ್ ಮಾಡ್ತೀನಿ. ಅವರೆಲ್ಲರ ಮನೋಭಾವ, ಆಟಿಟ್ಯೂಡು. ದೇಶದಲ್ಲಿ IAS ಆದವ್ರು ಇಂಟರ್ವ್ಯೂ ಮಾಡಿದೀನಿ ನಾನು. ಹತ್ತತ್ರ 200 ಜನ ಹುಡುಗರು ಇಂಟರ್ವ್ಯೂ ಮಾಡಿದ್ದೀನಿ. ನಮ್ದು Vijayi_Bhava ಚಾನಲ್ ಅಲ್ಲಿ ಇದೆ IAS ಹುಡುಗರದ್ದು. ಅವರೆಲ್ಲರೂ ಅಬ್ಸರ್ವ್ ಮಾಡಿದಾಗ ದುಡ್ಡು ಮಾಡೋಕ್ IAS ಮಾಡ್ತೀನಿ, ಹೆಸರು ಮಾಡೋಕ್ IAS ಮಾಡ್ತೀನಿ, ಇನ್ನೇನೋ ಮಾಡೋಕ್ IAS ಮಾಡ್ತೀನಿ ಅಂದ್ರೆ ಆಗದೇ ಇಲ್ಲ. ನೀವು ನಿಮ್ ತಲೆಯಲ್ಲಿ ಒಂದು ಚೇಂಜ್ ಇಟ್ಕೊಳ್ರಿ, ಇವತ್ತಿನ ಹೊಸ ಆಟಿಟ್ಯೂಡ್ ಬೆಳೆಸ್ಕೊಳ್ರಿ. ನಿಮ್ಗಿರೋ ಶಕ್ತಿ ನಿನ್ನನ್ನು ಉದ್ಧಾರ ಮಾಡೋಕ್ಕಲ್ಲ. ನಿಮ್ಗಿರೋ ಶಕ್ತಿ ಅಂದ್ರೆ ನೀವು ಎಷ್ಟು ಬ್ರಿಲಿಯಂಟ್ ಮೈಂಡೆಡ್ ಹ್ಯೂಮನ್ ಬೀಯಿಂಗ್, ಹುಡುಗರು ಹುಡುಗಿಯರು ಎಷ್ಟು ಚೆನ್ನಾಗಿದ್ದೀರಲ್ಲ. ಒಂದು ದನ ಇದೆಯಲ್ಲ, ಹಸು, ಒಂದು ಫ್ಯಾಮಿಲಿನ ಸಾಕತ್ತದು, ಹಾಲು ಕೊಡೋ ಮೂಲಕ 5-6 ಜನಕ್ಕೆ ಸಾಕುತ್ತೆ. ಒಂದು ಕುರಿ ಒಂದ್ ಫ್ಯಾಮಿಲಿ ಸಾಕತ್ತೆ, ಒಂದು ಎತ್ತು ಒಂದ್ ಫ್ಯಾಮಿಲಿ ಸಾಕತ್ತೆ. ಅಂತದ್ರಲ್ಲಿ ನೀವು ಒಂದ್ ಫ್ಯಾಮಿಲಿ ಸಾಕೋಕಷ್ಟೇ ನನ್ನ ಲೈಫು ಅಂತ ಅನ್ಕೊಂಡ್ರೆ ನೀವು ಕುರಿ ದನ ಎತ್ತಿಗೆ ಸಮನಾಗ್ತೀರಾ. ನೀವ್ ಹೆಂಗ್ ಥಿಂಕ್ ಮಾಡ್ಬೇಕು ಅಂದ್ರೆ, ನಾನ್ PDO ಆದೆ ಅಂದ್ರೆ ಆ ಗ್ರಾಮ ಪಂಚಾಯತಿ ಇಡೀ ದೇಶದಲ್ಲೇ ನಂಬರ್ 1 ಆಗುತ್ತೆ. ಆ ತರ ಆಟಿಟ್ಯೂಡ್ ಬೆಳೆಸ್ಕೋಬೇಕು. ಅಲ್ಲಿರೋ ಬಡತನ ನಿರ್ಮೂಲನೆ ಮಾಡ್ತೀನಿ, ಅಲ್ಲಿರೋ ಬಡವನಿಗೆ ಮನೆ ಕೊಡ್ತೀನಿ. This attitude ಇದ್ರೆ ಅಂದ್ರೆ ಸಮಾಜೋದ್ಧಾರಕ ಆಟಿಟ್ಯೂಡ್ ಅಂತ ಕರಿತೀವಿ. ಇದು ಪರೋಪಕಾರಾರ್ಥಂ ಇದಂ ಶರೀರಂ ಅನ್ನತ್ತೆ ನಮ್ಮ ಇದು ವೇದ ವಿಜ್ಞಾನ. ಈ ಶರೀರ ಹುಟ್ಟಿರೋದು, ಮನುಷ್ಯರ ಹುಟ್ಟಿರೋದೇ ನಾವು ನಾನ್ ಬದುಕೋಕಲ್ಲ. ಇವತ್ ಲಕ್ಷ್ಮಣ್ ಉಪ್ಪಾರ್ ಸರ್ ಇಷ್ಟು ಬೆಳೆದು ನಿಂತಿದ್ದಾರೆ ಅಂತ ಅಂದ್ರೆ ನನ್ಗೆ ಫೀಸ್ ಬರುತ್ತೆ, ನಾನೊಂದು 20 ಎಕರೆ ಜಮೀನ್ ತಗೋತೀನಿ, ಒಂದ್ ಬಿಲ್ಡಿಂಗ್ ಕಟ್ಕೋತೀನಿ ಅಂತ ಬಿದ್ದಿದ್ರೆ ಇವತ್ತು ಲಕ್ಷ್ಮಣ್ ಉಪ್ಪಾರ್ ಸರ್ ಇಲ್ಲಿ ತನಕ ಬರ್ತಿರ್ಲಿಲ್ಲ. ಅವ್ರು ಇಲ್ಲಿ ತನಕ ಬಂದಿದ್ದಾರೆ ಅಂದ್ರೆ ಲಕ್ಷಾಂತರ ಹುಡುಗರಿಗೆ ಜಾಬ್ ಕೊಡಿಸ್ತೀನಿ, ಅವರ ಲೈಫ್ ಅನ್ನ ಬೆಳಗ್ತೀನಿ ಅನ್ನೋ ಆಟಿಟ್ಯೂಡ್ ಇದ್ದಿದ್ದ ಕಾರಣಕ್ಕೆ ಇಲ್ಲಿಗೆ ಬಂದಿದೆ. ಧಾರವಾಡದಲ್ಲಿ ಇಂಥ ಸಂಸ್ಥೆಗಳು ಎಷ್ಟೋ ಬರ್ತವೆ, ಬಂದಿರೋದೆಲ್ಲ ಪೈಸಾಗ್ ಬಂದಿದಾವೆ, ಬಂದಿರೋ 3 ತಿಂಗಳು 6 ತಿಂಗಳು 3 ವರ್ಷಕ್ಕೆ ಮುಚ್ಚೋಗ್ತಾ ಇರ್ತವೆ. 25 ವರ್ಷ ಆಗಿದ್ರು ಉಳ್ಕೊಂಡಿದೆ ಅಂತ ಅಂದ್ರೆ ಸಮಾಜಕ್ಕೆ ಏನೋ ಮಾಡ್ತೀನಿ ಅಂತ ಬಂದಿದೆ ಅದು, ಆ ಕಾರಣಕ್ಕೆ ಉಳ್ಕೊಂಡಿದೆ. ಸೇಮ್ ಜಗತ್ತಿನ ನಂಬರ್ 2 ಶ್ರೀಮಂತ ಎಲಾನ್ ಮಸ್ಕ್ ಇದ್ದಾನೆ. ನಮ್ ಜನ ಕಾರಲ್ಲಿ ಡ್ರೈವ್ ಮಾಡ್ಬೇಕಾದ್ರೆ ಹೋಗಿ ಆಕ್ಸಿಡೆಂಟ್ ಮಾಡ್ಕೋತಾರೆ, ಸುಮ್ನೆ ಕೂತ್ಕೊಂಡ್ರೆ ಸಾಕು ಕಾರ್ ಹೋಗ್ತಾ ಇರ್ಬೇಕು, ಆಟೋ ಪೈಲಟ್ ಡ್ರೈವಿಂಗ್ ಮಾಡ್ಬೇಕು. ಯೋಚನೆ ಮಾಡ್ದ, ಟೆಸ್ಲಾ ಕಂಪ್ನಿ ಕಟ್ದ. ಬರೀ ಇಲ್ಲಿ ಅಲ್ಲಿ ಟೂರ್ ಹೊಡಿಯೋದು ಯಾಕೆ, ಚಂದ್ರನ್ವರೆಗೂ ಟೂರ್ ಕರ್ಕೊಂಡು ಹೋಗ್ತೀನಿ ನಾನು ಅಂತ ಒಂದು ಕಂಪ್ನಿ ಸ್ಟಾರ್ಟ್ ಮಾಡ್ತಾನೆ, ಸ್ಪೇಸ್ ಎಕ್ಸ್ ಅಂತ.
ಜನಕ್ಕೆ ಏನೋ ವಿಚಿತ್ರ ಕೊಡ್ಬೇಕು ಅಂತ ಯೋಚನೆ ಮಾಡ್ದ. ಇವತ್ತು ಜಗತ್ತಿನ ನಂಬರ್ 1 ಶ್ರೀಮಂತ ಆದ. ನಮ್ಮ ಮುಖ ನಮಗ್ ನೋಡ್ಕೊಳಕ್ ತುಂಬಾ ಇಷ್ಟ. ಈಗ ನೋಡಿದಿರ, ಸೆಲ್ಫಿ ಫೋಟೋ ಎಲ್ಲ ನೋಡ್ತಿರ್ತೀರಾ. ಮನುಷ್ಯನಿಗೆ ಏನ್ ತೋರ್ಸಿದ್ರು ಖುಷಿ ಆಗಲ್ಲ. ಈವನ್ ಮದ್ವೆ ಆಲ್ಬಮ್ ಕೊಡ್ರಿ ಅವ್ರ ಕೈಯಲ್ಲಿ, ಮದ್ಮಗ ಮದ್ಮಗಳನ್ನ ನೋಡಲ್ಲ. ಆ ಆಲ್ಬಮ್ ಅಲ್ಲಿ ನನ್ ಮುಖ ಎಲ್ಲಿದೆ ಹುಡುಕ್ತಾ ಇರ್ತೀವಿ ನಾವ್ ಯಾವಾಗ್ಲೂ. ಅಂದ್ರೆ ಮನುಷ್ಯನ ಆಟಿಟ್ಯೂಡ್ ಏನಂದ್ರೆ ನನ್ನನ್ನು ಎಲ್ಲಿ ಗುರುತಿಸ್ತಾರೆ ಅಂತ. ಇದನ್ನ ಒಬ್ಬ ವ್ಯಕ್ತಿ ಅರ್ಥ ಮಾಡ್ಕೋತಾನೆ. ಜನರಿಗೆ ತಮ್ಮ ಮುಖ ತಾವು ನೋಡ್ಕೊಳ್ಳೋದು, ತನ್ನ ಮುಖನ ಜನ ಇಷ್ಟಪಡೋದು, ಲೈಕ್ ಮಾಡೋದು ಇಷ್ಟಪಡ್ತಾರೆ, ಗೊತ್ತಾಯ್ತು ಅವನಿಗೆ. ಇದನ್ನ ಜಾಸ್ತಿ ಎಕ್ಸ್ಪ್ಯಾಂಡ್ ಮಾಡ್ತೀನಿ ಅಂತ ಯೋಚನೆ ಮಾಡ್ದ. ಅದರ ಪ್ರತಿಫಲನೆ ಕ್ರಿಯೇಟ್ ಆಯ್ತು ಫೇಸ್ಬುಕ್, ಇನ್ಸ್ಟಾಗ್ರಾಮ್. ಇವತ್ತು ಫೇಸ್ಬುಕ್, ಇನ್ಸ್ಟಾಗ್ರಾಮ್ ನಿಂದ ಜಗತ್ತಿನ ಟಾಪ್ 10 ಶ್ರೀಮಂತರಲ್ಲಿ ಒಬ್ಬನಾಗಿ ಬರ್ತಾರೆ. ಅಂದ್ರೆ ಜನರಿಗೇನೋ ಮಾಡ್ತೀನಿ, ನಾನ್ ಜಿಲ್ಲಾಧಿಕಾರಿ ಆದ್ರೆ ಆ ಡಿಸ್ಟ್ರಿಕ್ಟ್ ಅಲ್ಲಿ ಇಂಥ ರಿಫಾರ್ಮ್ ಮಾಡ್ತೀನಿ, ನಾನು IPS ಆದ್ರೆ ಇಂಥ ಕಷ್ಟದಲ್ಲಿರೋರ್ಗೆ ಹೆಲ್ಪ್ ಮಾಡ್ತೀನಿ. ಈ ಆಟಿಟ್ಯೂಡ್ ನಿಮ್ ಒಳಗ್ ಬಂತು ಅಂದ್ರೆ ಅಹಂ ಬ್ರಹ್ಮಾಸ್ಮಿ ಹೇಳ್ದಲ್ಲ, ದೇವ್ರು ನಿಮ್ಮೊಳಗ್ ಬಂದ ಅಂತ. ಅದ್ ಬಿಟ್ಕೊಂಡು ಇನ್ನೋವಾ ಕಾರ್ ಬರುತ್ತೆ, ಒಂದ್ 20 ಎಕರೆ ಜಮೀನ್ ಮಾಡ್ಕೋತೀನಿ, ನಾನ್ ರಿಟೈರ್ಡ್ ಆಗೋದ್ರೆ ಒಂದ್ 50 ಕೋಟಿ ದುಡ್ಡು ಮಾಡಿರ್ತೀನಿ ಅಂತ ಯೋಚನೆ ಇತ್ತು ಅಂದ್ರೆ ಜೀವನದಲ್ಲಿ IPS IAS ಆಗೋದಿಲ್ಲ. ತಲೆಯಿಂದ ತೆಗ್ದ್ಬಿಡ್ರಿ.